ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಖುಷಿ ವಿಚಾರ ಏನಪ್ಪ ಅಂತಂದರೆ,
ಏನ?
ಏನ್ರಿ ನಮ್ಮ RCB match ಪಂಜಾಬ್ನವ್ರಿಗೆ ನಾಯಿ ಹೊಡೆಯಂಗೆ ಹೊಡೆದ್ರು.
ಜ್ಯೂಸ್ ಕುಡಿತ್ಯಾ? ಜ್ಯೂಸ್ ಕುಡಿತ್ಯಾ?
IPL ಅನ್ನೋದು ಕೆಲವ್ರಿಗೆ ಬರೀ ಕ್ರಿಕೆಟ್ ಆಗಿರ್ಬೋದು, ಬಟ್ ನಮ್ಮ RCB ಅವ್ರಿಗೆ ಇದೊಂದು ಎಮೋಷನಲ್ ಗೇಮ್. ನಮ್ಮ ಫ್ಯಾಮಿಲಿ ಮೆಂಬರ್ಸೇ ಆಡ್ತಿದ್ದಾರೇನೋ ಅನ್ನೋ ಒಂದು ಅಟ್ಯಾಚ್ಮೆಂಟ್ ಇರುತ್ತೆ. ಈ ಸಲ ನಡೆದಂತಹ ನಮ್ಮ 2025 ಟಾಟಾ IPLನಲ್ಲಿ ನಮ್ಮ RCB ಅವರು ಫೈನಲ್ಗೆ ಹೋಗಿದ್ದು ತುಂಬಾ ಖುಷಿ. ಆದರೆ ಫೈನಲ್ನಲ್ಲಿ ಕಪ್ಪು ಈ ಸಲ ನಮ್ಮದೇನೆ ಅಂತ ಹೇಳಿದ್ರಲ್ಲ, ಅದು ತುಂಬಾ ಖುಷಿ ಆಯಿತು. ಸೊ ಇದೇ ವಿಚಾರನ ಇಟ್ಕೊಂಡು ಎಲ್ಲರೂ ಯುನೀಕ್ ಆಗಿ ಅವ್ರನ್ನ ಇವ್ರನ್ನ ಕೇಳೋ ಬದಲು ಡಿಫ್ರೆಂಟಾಗಿ ಕೇಳೋಣ ಅಂತ ಹೊರಟಿದ್ದೆ ನಮ್ಮ ಟಿ ನರಸೀಪುರದ ನ್ಯಾಯಾಲಯಕ್ಕೆ. 2025 ಟಾಟಾ IPLನ ನಮ್ಮ RCB ಅವರು ಈ ಸಲ ಕಪ್ ನಮ್ಮದೇ ಅಂತ ಗೆದ್ದು ಬೀಗಿದ್ದಾರೆ. ಇದ್ರ ಬಗ್ಗೆ ಗ್ಲೋಬಲ್ ಪ್ರೊಫೆಷನ್ ಅಂತಲೇ ಹೆಸರುವಾಸಿಯಾಗಿರುವಂತಹ ನಮ್ಮ ಅಡ್ವೊಕೇಟ್ಸ್ ಅವರು ಈ ಕಪ್ ಬಗ್ಗೆ ಏನು ಹೇಳ್ತಾರೆ ಕೇಳೋಣ ಬನ್ನಿ. ಇವಾಗೇನು ನೀವು ನೋಡ್ತಾ ಇದ್ದೀರಾ, ಇದು ನಮ್ಮ RCB ಅವರು ಕಪ್ ಗೆದ್ದಿರೋ ಖುಷಿಗೆ ಟಿ ನರಸೀಪುರದ ವಕೀಲರ ಸಂಘದ ವತಿಯಿಂದ ಸ್ವೀಟ್ ಹಂಚ್ತಾ ಇದ್ದಾರೆ. ಸೊ ಬನ್ನಿ, ಅದ್ರ ಬಗ್ಗೆ ಅವ್ರ ಹತ್ರನೇ ಕೇಳೋಣ, ಎಷ್ಟು ಖುಷಿ ಇದೆ.
ತಲೆ ಬಾಗ್ಸಲ್ಲ, ಮುನ್ನುಗ್ಗಿ ಆಡ್ತೀವಿ. ಜೊತೆಯಾಗಿ ಸೇರಿ ನಾವು ಕೊನೆವರೆಗೂ ಹೋರಾಡ್ತೀವಿ. ನಾವು ಸೋಲಲ್ಲ, ಹಿಂದೆ ಸರಿಯಲ್ಲ, ಎದೆ ತಟ್ಟಿ.
ಸರ್, 18 ವರ್ಷ ಆದಮೇಲೆ RCB match ಗೆದ್ದಿದೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ತುಂಬ ಖುಷಿ ಆಯಿತು. 18 ವರ್ಷದ ವನವಾಸ, ಕೊಹ್ಲಿಯವರ 18 ವರ್ಷದಿಂದ ನಮ್ಮ ಕರ್ನಾಟಕಕ್ಕೆ ಆಡಿದ್ದರಿಂದ ನಾವು ತುಂಬ ಖುಷಿ ಪಡ್ತಾ ಇದ್ದೀವಿ. ಅದನ್ನು ನಾವು ಮ್ಯಾಚ್ ಬಗ್ಗೆ ಅಷ್ಟೊಂದು ಕಾಳಜಿ ಇಲ್ಲದಿದ್ದರೂ ಕೂಡ ರಾತ್ರಿ 1 ಗಂಟೆವರೆಗೂ ಅದೇ ಉದ್ದೇಶ ಇಟ್ಕೊಂಡು ಮ್ಯಾಚನ್ನು ನೋಡಿದ್ದೀವಿ. ಇದೇ ರೀತಿ ಗೆಲುವು ನಮ್ಮ RCB ತಂಡಕ್ಕಾಗಲಿ, ಕೊಹ್ಲಿಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಭಗವಂತ ಕೊಡಲಿ ಅಂತ ಈ ಮೂಲಕ ನಾವು ಆಶಿಸ್ತೀವಿ.
ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀವಿ ನಮ್ಮ ವಕೀಲರ ಸಂಘದಿಂದ.
ಸರ್, ನಿನ್ನೆ RCB ಸತತ 18 ವರ್ಷ ಆದಮೇಲೆ ಮ್ಯಾಚ್ ಗೆದ್ದಿದ್ದಾರೆ. ಸೊ ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಸರ್?
ಕರ್ನಾಟಕ ಜನದ ಪ್ರೀತಿ, ಅತಿಯಾದ ಆಸೆಯಿಂದ ಮತ್ತು ನಮ್ಮ
ಪ್ರತಿಯೊಬ್ಬ
ಕನ್ನಡಿಗರ ಏನು ಆಸೆ ಇತ್ತು, ಅದನ್ನು ಈ ದಿನ ಈಡೇರಿಸಿದ್ದಾರೆ. ಅವರ RCB cricket ಅಭಿಮಾನಿಗಳ ಬೆಂಬಲದೊಂದಿಗೆ RCB ಏನು ಕ್ರಿಕೆಟ್ ಪ್ಲೇಯರ್ಸು ತುಂಬ ಚೆನ್ನಾಗಿ ಆಡಿರೋ ಪ್ರಯುಕ್ತ RCB win ಆಗಿದೆ. ಅದು ನಮ್ಮೆಲ್ಲರಿಗೂ ಖುಷಿ ಕೊಟ್ಟಿದೆ. ಅದರಿಂದ ನಮಗೆ
ಕೇಳಿ ಸರ್.
ಅದರಿಂದ ನಮ್ಮೆಲ್ಲರಿಗೂ ಕೂಡ ತುಂಬ ಖುಷಿಯಾಗಿದೆ ಅಂತ ಹೇಳ್ತೀವಿ.
ಇಷ್ಟು ದಿವಸ ಎದೆಯಲ್ಲಿ ಬೆಂಕಿ ಕಿಚ್ಚನ್ನು ಇಟ್ಟುಕೊಂಡು ಏನೂ ಮಾಡಲಾಗದೆ ಇಂದು ಅದನ್ನು ಈಡೇರಿಸಿಕೊಂಡಿದ್ದೇವೆ.
Hey, hey, I've seen This one. I've seen this one. This is a classic. This
ಎಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಏನು ಮಾಡದೆ ಆರಿಸಿಕೊಳ್ಳುವುದು.
ಈ ವಿಚಾರ ನಮ್ಗೆ ತುಂಬ ಖುಷಿ ಇದೆ.
ಸರ್, ನಿಮ್ಮ ಒಪಿನಿಯನ್?
ನಾನೊಬ್ಬ ಕ್ರಿಕೆಟರ್ ಆಗಿ ನಾನು ಕ್ರಿಕೆಟ್ನ ತುಂಬ ಲೈಕ್ ಮಾಡ್ತೀನಿ.
ಮುಂದೆ.
ಬಟ್ 2008 ಇಂದ ಅಂತಂದು IPL ಯಾವಾಗ ಕಮೆಂಟ್ಸ್ ಆಯಿತು, ಅವಾಗಿಂದ ಇಲ್ಲಿವರೆಗೂ ನೋಡ್ಕೊ ಬರ್ತಿದ್ದೀನಿ. ವಿರಾಟ್ ಕೊಹ್ಲಿ ಅವ್ರದ್ದು ಜೆರ್ಸಿ ನಂಬರ್ 18, ಅದೇ ರೀತಿ 18 ಸೀಸನು. ನನಗೆ ಒಂದು ನಂಬಿಕೆ ಇತ್ತು, ಈ ಸರಿ ನಾವು ಕಪ್ಪು, ಈ ಸಲ ಕಪ್ ನಮ್ಮದೇ ಅಂತ. ಅದೊಂದು ಇವತ್ತಿನ ದಿನ ಅದು ಸಾಬೀತಾಯಿತು, ಭಾಳ ಖುಷಿ ಆಯಿತು. ಇನ್ನು ಮುಂದೆ ಇದೇ ರೀತಿ ಜಯ ಬೀರಿನ ನಮ್ಮ RCB Bengaluru team ಬಾರಿಸ್ತಾ ಇರಲಿ ಅಂತ ಈ ಟೈಮಲ್ಲಿ ನಾನು ಶುಭಾಶಯಗಳನ್ನ ನಮ್ಮ RCB ಟೀಮ್ಗೆ ಹೇಳಲು ಬಯಸುತ್ತಿದ್ದೇನೆ.
ಸರ್,
ಶ್ರಮದಿಂದ ಈ ಒಂದು ಟೀಮು ಗೆದ್ದಿದೆ. ಇದು ಎಲ್ಲ ಕರ್ನಾಟಕ ಜನತೆಗೆ ಭಾಳ ಖುಷಿ ತರ್ತಂಥ ವಿಚಾರ. ಆ ಟೀಮ್ ವರ್ಕ್ ಇವತ್ತು ಈ ಸರಿ ಚೆನ್ನಾಗಿತ್ತು, ಎಲ್ಲ ಮ್ಯಾಚ್ನು ಚೆನ್ನಾಗಿ ಆಡಿದ್ದಾರೆ. ಇನ್ನು ಮುಂದೆನೂ ಸಹ ಈ ರೀತಿ ಕಪ್ ಗೆಲ್ಲಿ ಅಂತ ಹಾರೈಸ್ತೀನಿ. ಟಿವಿ ಕೂಡ.
ಅದೇ ರೀತಿ ನಮ್ಮ ಟಿ ನರಸೀಪುರ ವಕೀಲರ ಸಂಘದಿಂದ ನಾವು ಕೂಡ ಕರ್ನಾಟಕ ಘನತೆಯನ್ನು ಎತ್ತಿಡಿದಂಥ RCBಗೆ ನಮ್ಮಿಂದ ಕೃತಜ್ಞತೆಯನ್ನು ಸಲ್ಲಿಸ್ತೀವಿ.
ಸರ್, ನಿನ್ನೆ RCB match ಗೆದ್ದಿದೆ. ಸತತ 18 ವರ್ಷ ಆದಮೇಲೆ ಫಸ್ಟ್ ಟೈಮು RCB cup ಮಾಡಿದೆ. ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಸರ್?
ಕಳೆದ 18 ವರ್ಷಗಳಿಂದಲೂ ಕೂಡ ನಮ್ಮ RCB ಯಾವುದೇ ಒಂದು ಮ್ಯಾಚ್ಗಳನ್ನಾಗಲಿ ಕಪ್ನಾಗಲಿ ಪಡೆದಿರಲಿಲ್ಲ. ಹಾಗಾಗಿ ಈಗ ಒಳ್ಳೊಳ್ಳೆ ಅತ್ಯುತ್ತಮ ಪ್ರದರ್ಶನ ತೋರಿ ಅತ್ಯುನ್ನತ ಸಾಧನೆಯನ್ನು ಮಾಡಿರ್ತಾರೆ. ಹಾಗಾಗಿ RCB cup ನಮ್ಮದೇ, RCBಗೆ ಜೈ.
ಶಾಂತನಾರಾಜ, ನಾನು ಟಿ ನರಸೀಪುರ ವಕೀಲ ಸಂಘದ ಉಪಾಧ್ಯಕ್ಷನಾಗಿರ್ತೇನೆ. ಏನು IPLನಲ್ಲಿ ನಾವು RCB ಗೆದ್ದಿದೆ, ತುಂಬ ಸಂತೋಷ ಆಗಿದೆ. ಈ ಒಂದು ಐತಿಹಾಸಿಕ ಗೆಲುವು ಅಂತ ಹೇಳ್ಬೋದು. ಈ ಗೆಲುವು ಎಲ್ಲರಿಗೂ ಖುಷಿ ಪಟ್ಟಿದೆ, ನನಗೂ ಕೂಡ ಒಂದು ವೈಯಕ್ತಿಕ ಖುಷಿಯಾಗಿದೆ.
ಸರ್, ನಿನ್ನೆ RCB first time cup ಗೆದ್ದಿದೆ, ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ?
ತುಂಬ ಖುಷಿ ಆಯಿತು ಸರ್. 18 ವರ್ಷದಿಂದ ನಾವೇನು ವೆಯ್ಟ್ ಮಾಡಿದ್ದು ಅದಕ್ಕೆ ತಕ್ಕ ಫಲ ಸಿಕ್ಕಿದೆ, ತುಂಬ ಖುಷಿಯಾಗಿದೆ.
Thank you.
ಏನು ಇವತ್ತು RCB win ಆಗಿದೆ, ಇದು ಕರ್ನಾಟಕದ ಗೆಲುವು, ವಿರಾಟ್ ಕೊಹ್ಲಿಯ ಗೆಲುವು ಅಂತಲೇ ಹೇಳ್ತೀನಿ.
Very interesting.
ನಿನ್ನೆ ಫಸ್ಟ್ ಟೈಮ್ RCB cup ಗೆದ್ದಿದೆ, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
RCB ನಮ್ಮ ಹೆಮ್ಮೆ.
ನಮ್ಮ ದೇಶ ರೀ.
ನಮ್ಮ ಕರ್ನಾಟಕದ ಧ್ವಜಾನ ವಿಶ್ವದ ಮಟ್ಟದಲ್ಲಿ ಆರಿಸಿದ್ದು RCBಯ ಖ್ಯಾತಿ. ಅದು ಎಂದೆಂದಿಗೂ ಶಾಶ್ವತವಾಗಿ ಇತಿಹಾಸದ ಪುಟಗಳಲ್ಲಿ ದಾಖಲಾಗಿರುವಂಥ ಒಂದು ಕ್ಷಣ. RCB, ಜೈ RCB.
18 ವರ್ಷದ ವನವಾಸ ನಿನ್ನೆ ಸಾಕಾರಗೊಂಡಿದೆ. ನಮ್ಮ ಬೆಂಗಳೂರು ರಾಯಲ್ ಚಾಲೆಂಜರ್ಸ್ ತಂಡ ಅತ್ಯುತ್ತಮವಾಗಿ ಆಟವಾಡಿ ಟ್ರೋಫಿಯನ್ನು ಗೆದ್ದಿದೆ. ಈ ಸಂತೋಷವನ್ನು ನಾವು ನಮ್ಮ ವಕೀಲರ ಸಂಘದಲ್ಲಿ ಆಚರಣೆ ಮಾಡ್ತಾಯಿದ್ದೀವಿ.
ಸರ್, ನಿನ್ನೆ ನಡೆದ ಮ್ಯಾಚ್ ಬಗ್ಗೆ ನಿಮ್ಮ ಅಭಿಪ್ರಾಯ?
ನಮಗೆ ಖುಷಿ ಆಯ್ತದೆ. ಎಲ್ಲ ಸುಮಾರು ಎಷ್ಟು 18 ವರ್ಷದಿಂದನೂ ಇದು ಆಗಿರಲಿಲ್ವಂತಲ್ಲ ನಮ್ಮ. ಆದ್ದರಿಂದ ಈ ಕನ್ನಡದವ್ರಿಗೆ ಸರಿ ಈಗ ತಾನೇ ಕೇಳಿದ್ರು. ಅದರಿಂದ ನಮಗೇನಂದ್ರೆ ಒಂದು ಖುಷಿ ಆಯ್ತದೆ ಅಷ್ಟೇ. ಏನು ಇದು ಕಪ್ಪು ನಮ್ದಾಯ್ತಲ್ಲ ಅಂತ ಒಂದು ಖುಷಿ ಅಷ್ಟೇ.
ನೋಡಿದ್ರಲ್ವಾ, ನಮ್ಮ RCB ಗತ್ತು ಇಡೀ ವರ್ಲ್ಡ್ಗೆ ಗೊತ್ತು ಅನ್ನೋ ಹಾಗೆ ಈ ಸಲ ಕಪ್ ನಮ್ಮದೇನೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಲಾಸ್ಟ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care, bye. ಹಾಗೆಯೇ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ನಿಮಗೆ ಏನು ಅನಿಸುತ್ತೋ ಅದನ್ನು ಕಮೆಂಟ್ ಮಾಡಿ.